ಹಾಯ್ ಫ್ರೆಂಡ್ಸ್, ಇಲ್ಲಿ ಚಿರೋಟಿ ರವೆ 10 ನಿಮಿಷ ನೆನೆಯೋದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಟಿದ್ದೀನಿ. ರವೆ ನೆನೆಯೋಷ್ಟರಲ್ಲಿ ತರಕಾರಿ ಕಟ್ ಮಾಡಿ ತರಕಾರಿ ಸಾಗು ಮಾಡುವುದಕ್ಕೆ ರುಬ್ಕೊಂಡಿದ್ದೀನಿ. ರುಬ್ಕೊಂಡಿರೋದಕ್ಕೆ 5 ಗೋಡಂಬಿ ಹಾಕಿ ರುಬ್ಬಿದ್ದೀನಿ. ಇದರಿಂದ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ನಾದಿಸಿ ಹಿಟ್ಟು ಕಲಿಸ್ಕೊಂಡು ಲಟ್ಟಿಸಿದ್ದೀನಿ. ನಂತರ ಎಣ್ಣೆ ಕಾದಿರಬೇಕು. ಎಣ್ಣೆ ಕಾದಿಲ್ಲ ಅಂದರೆ ಪೂರಿ ಉಬ್ಬಿ ಬರುವುದಿಲ್ಲ. ಈ ರೀತಿ ನಿಧಾನಕ್ಕೆ ಎಣ್ಣೆಗೆ ಹಾಕಿ ಈ ರೀತಿ ಅಂತ ಇದ್ದರೆ ಪೂರಿ ಮೇಲೆ ಉಬ್ಬಿ ಬರುತ್ತೆ. ಹಿಟ್ಟು ಲಟ್ಟಿಸುವಾಗ ಪೌಡರ್ ಜಾಸ್ತಿ ಹಾಕಿ ಲಟ್ಟಿಸಬಾರ್ದು. ಇದರಿಂದ ಎಣ್ಣೆಯಲ್ಲಿ ಹಿಟ್ಟಿನ ಪೌಡರ್ ಬಿದ್ದು ಕಪ್ಪಗೆ ಆಗುತ್ತೆ. ಈ ಕಡೆ ಪೂರಿಗಳು ಆಗುವಷ್ಟರಲ್ಲಿ ಸಾಗುನು ಕುಕ್ಕರ್ನಲ್ಲಿ ಮಾಡಿದ್ದೆ. ಈ ವಿಡಿಯೋನಲ್ಲಿ ನಿಮಗೆ ಯಾವ Tips ಇಷ್ಟವಾಯಿತು ಅಂತ ಕಾಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.